ಈಗ ನಾವು ಯಮದ ಬಗ್ಗೆ ತಿಳಿದುಕೊಳ್ಳೋಣ. ಇದರಲ್ಲಿ 5 ಮುಖ್ಯವಾದ ಅಂಶಗಳಿವೆ. ಮೊದಲನೆಯದು ಅಹಿಂಸೆ, ಎರಡನೆಯದು ಸತ್ಯ, ಮೂರನೆಯದು ಆಸ್ತೇಯ, ನಾಲ್ಕನೆಯದು ಬ್ರಹ್ಮಚರ್ಯ, ಕೊನೆಯದಾಗಿ ಐದನೆಯದು ಅಪರಿಗ್ರಹ. ಮೊದಲು ನಾವು ಅಹಿಂಸೆಯ ಬಗ್ಗೆ ತಿಳಿದುಕೊಳ್ಳೋಣ. ಅಹಿಂಸೆ ಎಂದರೆ ಹಿಂಸೆ ಮಾಡದೇ ಇರುವುದು ಅಂತ ಯಾರಾದರೂ ಹೇಳ್ತಾರೆ. ಹಿಂಸೆ ಅನೇಕ ಸ್ಥಾಯಿಗಳಲ್ಲಿ ಇರುತ್ತೆ. ಇದರಲ್ಲಿ ಮುಖ್ಯವಾಗಿ 2 ಪ್ರಕಾರಗಳಿವೆ. ಮೊದಲನೆಯದು ಶಾರೀರಿಕ ಹಿಂಸೆ, ಎರಡನೆಯದು ಮಾನಸಿಕ ಹಿಂಸೆ. ಶಾರೀರಿಕ ಹಿಂಸೆ ಅಂದರೆ ಯಾರನ್ನಾದರೂ ಹೊಡೆಯುವುದು, ವಸ್ತುಗಳನ್ನು ಅವರ ಮೇಲೆ ಎಸೆಯುವುದು, ಈ ತರಹದ್ದು. ಮೊದಲು ಶಾರೀರಿಕ ಹಿಂಸೆಯನ್ನು ಬಿಡಬೇಕು. ಶಾರೀರಿಕ ಹಿಂಸೆ 10% ಆದರೆ ಮಾನಸಿಕ ಹಿಂಸೆ ಮಾಡುವುದು ಅನ್ನುವುದು 90% ಇರುತ್ತೆ. ತುಂಬ ಜನ ಅಹಿಂಸೆ ಅಂದರೆ ನಾನ್ ವೆಜ್ ತಿನ್ನದೇ ಇರುವುದು ಮಾತ್ರವೇ ಅಂತ ಅಂದುಕೊಳ್ತಾರೆ. ಪತಂಜಲಿ ಮಹರ್ಷಿಗಳು ವೈರತ್ವ ತ್ಯಾಗವೇ ನಿಜವಾದ ಅಹಿಂಸೆ ಎಂದು ಹೇಳಿದ್ದಾರೆ. ಮತ್ತೆ ಈ ವೈರತ್ವ ಮನುಷ್ಯರಿಗೆ ಏಕೆ ಬರುತ್ತೆ ಅಸಲಿಗೆ? ನೀವು ಒಂದು ಕೆಲಸ ಮಾಡಬೇಕು ಅಂದುಕೊಂಡಿದ್ದೀರಾ, ಅದು ಒಳ್ಳೆಯ ಕೆಲಸವೇ ಆಗಿರಲಿ, ಆದರೆ ಇನ್ಯಾರೋ ಅದಕ್ಕೆ ಅಡ್ಡಿ ಮಾಡಿದ್ದಾರೆ ಅಂದ್ಕೊಳ್ಳಿ, ನಿಮಗೆ ಮೊದಲು ಆಶಾಭಂಗ ಆಗತ್ತೆ, ನಂತರ ಆ ವ್ಯಕ್ತಿ ಬಗ್ಗೆ ಕಿರಿಕಿರಿ ಆಗತ್ತೆ. ಕಿರಿಕಿರಿ ಉಂಟಾದ ಸ್ವಲ್ಪ ಸಮಯದ ನಂತರ ಕೋಪ ಕೂಡ ಬರುತ್ತೆ. ಕೋಪ ದುಃಖವಾಗತ್ತೆ, ನಂತರ ದುಃಖ ದ್ವೇಷವಾಗತ್ತೆ. ದ್ವೇಷ ಬಲವಾದಾಗ ವೈರತ್ವ ಆಗತ್ತೆ. ನೀವು ಗಮನಿಸಿ, ಈ ವಿಷಯ ನಿಮಗೆ ಚೆನ್ನಾಗಿ ಅರ್ಥವಾಗತ್ತೆ. ಆ ವ್ಯಕ್ತಿಯನ್ನು ನೋಡಿದಾಗೆಲ್ಲ ನಿಮ್ಮಲ್ಲಿ ಮಾನಸಿಕವಾಗಿ ತುಂಬ ಬದಲಾವಣೆಗಳು ಆಗುತ್ತವೆ. ಆಗ ಶರೀರದಲ್ಲಿ ಕೆಲವು ವಿಷ ಪದಾರ್ಥಗಳು ಕೂಡ ಬಿಡುಗಡೆಯಾಗುತ್ತವೆ. ಆದ್ದರಿಂದ ಎನರ್ಜಿ ಬ್ಲಾಕ್ಸ್ ಉಂಟಾಗತ್ತೆ. ಕೆಲವು ದಿನಗಳಲ್ಲಿ ಎಲ್ಲಿ ಆದರೆ ಎನರ್ಜಿ ಬ್ಲಾಕ್ಸ್ ಉಂಟಾಗಿತ್ತೋ ಅಲ್ಲಿ ಏನೋ ಒಂದು ರೋಗ ನಿಧಾನವಾಗಿ ಶುರುವಾಗುತ್ತೆ. ನೋಡಿದ್ರ, ಆಶಾಭಂಗ ರೋಗದವರೆಗೂ ತಂದು ಬಿಡತ್ತೆ.
ವೈರತ್ವವು ಮನುಷ್ಯನನ್ನ ಶಕ್ತಿಹೀನನನ್ನಾಗಿ ಮಾಡುತ್ತೆ. ಯಾರ ಮೇಲಾದರೂ ನಿಮಗೆ ವೈರತ್ವ ಇದೆ ಅಂದ್ಕೊಳ್ಳಿ, ನೀವು ಧ್ಯಾನದಲ್ಲಿ ಕುಳಿತುಕೊಳ್ಳಿ. ನಿಮ್ಮನ್ನ ಪ್ರೀತಿಸುವವರು ನಿಮಗೆ ನೆನಪು ಬರುವುದು ತುಂಬ ಕಡಿಮೆಯೇ. ಯಾರ ಮೇಲೆ ನಿಮಗೆ ವೈರತ್ವ ಇದೆಯೋ ಅವರೇ ಮೊದಲು ನೆನಪಾಗ್ತಾರೆ. Sushumna Kriya Yoga ಮಾಡಬೇಕು ಅಂದುಕೊಳ್ಳುವವರು ಈ ವೈರತ್ವ ತ್ಯಾಗವನ್ನು ಕೂಡ ಪ್ರಾಕ್ಟೀಸ್ ಮಾಡಬೇಕು. ಜೀಸಸ್ ಬೈಬಲಲ್ಲಿ ಒಂದು ಮಾತು ಹೇಳಿದ್ದಾರೆ, ಅದೇನೆಂದರೆ, what goes into the mouth is not that much important, but what comes out of the mouth is very very important ಅಂತ. ಆದ್ದರಿಂದ ನಮ್ಮ ಬಾಯಿಂದ ಏನು ಬರುತ್ತೆ ಅನ್ನೋ ವಿಷಯದ ಬಗ್ಗೆ ನಾವು ತುಂಬ ಜಾಗ್ರತೆಯಿಂದ ಇರಬೇಕು. ಒಬ್ಬರು ಕೋಪದಿಂದ ಇದ್ದಾಗ ಅವರ ಬಾಯಿಯಿಂದ ಎಂತಹ ಪದಗಳು ಬರುತ್ತೆ, ಅವರು ಕಂಟ್ರೋಲಲ್ಲಿ ಕೂಡ ಇರೋದಿಲ್ಲ. ಕೆಲವು ಸಂದರ್ಭಗಳಲ್ಲಿ ಅವರು ಮಾತಾಡುವ ಮಾತುಗಳು ಎದುರಿಗಿರುವವರಿಗೆ ತುಂಬ ನೋವು ಕೊಡುವ ಹಾಗೆ ಇರುತ್ತವೆ. ಅವರು ಕೇಳಿದ ಕೆಲವು ಪದಗಳನ್ನು ಜೀವನದಲ್ಲಿ ಕೂಡ ಮರೆಯುವುದಿಲ್ಲ. ಆದ್ದರಿಂದ ಹಿಂಸೆ ಬಾಯಿಯಿಂದ ಮಾಡದೇ ಇರುವುದು ತುಂಬ ತುಂಬ ಮುಖ್ಯ. ಬಾಯಿಯ ಮೂಲಕವೇ ತುಂಬ ಜನ ಕೆಟ್ಟ ಕರ್ಮವನ್ನು ಕೂಡಿಟ್ಟುಕೊಳ್ತಾರೆ. ಆದ್ದರಿಂದಲೇ ಪತಂಜಲಿ ಮಹರ್ಷಿಗಳು ಅಹಿಂಸೆಯನ್ನು ಯಮದಲ್ಲಿ ಮೊದಲು ಇಟ್ಟಿದ್ದಾರೆ. ಮಂಗಳಂ ನಿತ್ಯ ಶುಭ ಮಂಗಳಂ.